ನಮಸ್ತೆ, welcome to YOYO TV Kannada. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಶವಹೂತ ಪ್ರಕರಣದ ತನಿಖೆ ಈಗ ಹೊಸ ಟ್ವಿಸ್ಟ್ ಪಡೆದುಕೊಂಡಿದೆ. ಎಸ್ಐಟಿ ತಂಡ ನೇತ್ರಾವತಿ ನದಿ ತೀರದಲ್ಲಿ ಇರುವ ಪ್ರದೇಶದಲ್ಲಿ ಅತ್ಯಾಧುನಿಕ ಟೆಕ್ನಾಲಜಿ ಬಳಸಿ ತನಿಖೆ ಮಾಡ್ತಿದೆ. ಇದರ ನಡುವೆಯೇ ಕೋಡಿಮಠದ ಶ್ರೀಗಳು ಈ ವಿಚಾರದ ಬಗ್ಗೆ ಮತ್ತೊಮ್ಮೆ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಅಪಪ್ರಚಾರವೇ ಮೊದಲು ಆಗಿದೆ, ಆದ್ರೆ ಸತ್ಯ ಹೊರಬಂದ್ರೆ ಅವನು ಖಂಡಿತ ಸತ್ತೇ ಹೋಗ್ತಾನೆ ಅಂತ ಸ್ವಾಮೀಜಿ ಹೇಳಿದ್ದಾರೆ. ಹಾಗಿದ್ರೆ ಎಸ್ಐಟಿ ತನಿಖೆಯಲ್ಲಿ ಏನಾಗ್ತಿದೆ? ಕೋಡಿ ಶ್ರೀಗಳು ಭವಿಷ್ಯದ ಮೂಲಕ ಹೇಳಿದ್ದೇನು? ಬನ್ನಿ ನೋಡೋಣ. ಹೌದು, ಧರ್ಮಸ್ಥಳ ಸ್ನಾನಘಟ್ಟದ ನೇತ್ರಾವತಿ ನದಿ ತೀರದಲ್ಲಿ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ ತನಿಖೆಯನ್ನ ಇನ್ನಷ್ಟು ಬಿರುಸುಗೊಳಿಸಿದೆ. ಈ ಹಿಂದೆ ಅನಾಮಿಕ ವ್ಯಕ್ತಿಯೊಬ್ಬರು ತೋರಿಸಿದ್ದ 13ನೇ ಪಾಯಿಂಟ್ ವ್ಯಾಪ್ತಿಯನ್ನ ಈಗ 3 ಪಟ್ಟು ಹೆಚ್ಚಿಸಿಕೊಂಡು ತನಿಖೆ ಮಾಡ್ತಿದ್ದಾರೆ. ಇದಕ್ಕಾಗಿ ಡ್ರೋನ್ ಮೌಂಟೆಡ್ ಜಿಪಿಆರ್ ತಂತ್ರಜ್ಞಾನವನ್ನ ಬಳಸಿಕೊಳ್ಳಲಾಗ್ತಿದೆ. ಈ ಟೆಕ್ನಾಲಜಿಯಿಂದ ಭೂಮಿಯೊಳಗೆ ಏನಾದ್ರೂ ಅಡಗಿದೆಯೇ ಅಂತ ಪತ್ತೆ ಹಚ್ಚಬಹುದು. ಈಗಾಗಲೇ ಕಾರ್ಮಿಕರು ಈ ಜಾಗದಲ್ಲಿ ಇದ್ದ ಎತ್ತರದ ಕಳೆ ಗಿಡಗಳನ್ನ ಕತ್ತರಿಸಿ ಜಾಗವನ್ನ ಕ್ಲಿಯರ್ ಮಾಡಿದ್ದಾರೆ. ಈಗ ತನಿಖೆ ತೀವ್ರಗೊಂಡಿದೆ. ಇನ್ನು ಈ ತನಿಖೆ ನಡೀತಾ ಇರುವಾಗಲೇ ಕೋಡಿಮಠದ ಶ್ರೀಗಳು ಮತ್ತೊಂದು ಮಹತ್ವದ ಭವಿಷ್ಯ ನುಡಿದಿದ್ದಾರೆ. ಈ ವಿಚಾರದಲ್ಲಿ ಅಪಪ್ರಚಾರವೇ ಮೊದಲು ಆಗಿದೆ, ಆದ್ರೆ ಸತ್ಯ ಯಾವಾಗ್ಲಾದ್ರೂ ಹೊರ ಬರ್ಲೇಬೇಕು. ಒಂದು ವೇಳೆ ಸತ್ಯ ಏನಾದ್ರೂ ಹೊರಕ್ಕೆ ಬಂದ್ರೆ ಅವನು ಖಂಡಿತ ಸತ್ತೇ ಹೋಗ್ತಾನೆ ಅಂತ ಹೇಳಿದ್ದಾರೆ. ಇಲ್ಲಿ ಅವನು ಯಾರು ಅನ್ನೋದನ್ನ ಸ್ಪಷ್ಟಪಡಿಸದೆ ಕುತೂಹಲ ಮೂಡಿಸಿದ್ದಾರೆ. ಅಳುಕು ಇರೋ ಹೃದಯದವನಿಗೆ ಅಪಪ್ರಚಾರವೇ ಆಯುಧ, ಸತ್ಯ ಹೊರಗೆ ಬರುವವರೆಗೂ ಕಾಯೋಣ ಅಂತ ಶ್ರೀಗಳು ಹೇಳಿದ್ದಾರೆ. ಇನ್ನು ಅಪಪ್ರಚಾರದ ಬಗ್ಗೆ ಮಾತನಾಡಿದ ಕೋಡಿ ಶ್ರೀಗಳು, ರಾಮಾಯಣದಲ್ಲಿ ಸೀತೆಗೆ ಆದಂತೆ ಇಲ್ಲಿಯೂ ಅಪಪ್ರಚಾರ ಮೊದಲು ಬಂದಿದೆ, ಸದ್ಯಕ್ಕೆ ಇದೇ ಪ್ರಬಲವಾಗಿದೆ, ಆದ್ರೂ ಸತ್ಯ ಅನ್ನೋದು ಖಂಡಿತ ಹೊರಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಳ್ಳೊಳ್ಳೆ ಗುಡಿಗಳ ಪೂಜೆ ನಿಂತು ಹೋಗುತ್ತೆ, ದುಡ್ಡು ಬೆಳಗುತ್ತಿದ್ದಂತೆ ವಿಧಿಯ ಕಾಟ ಶುರುವಾಗುತ್ತೆ, ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣ ಕಟ್ ಮಾಡ್ತಾನೆ ಅಂತ ಕುತೂಹಲಕರ ಭವಿಷ್ಯ ನುಡಿದಿದ್ದಾರೆ. ಬಹುಶಃ ಇಲ್ಲಿ ನಡೆಯುತ್ತಿರುವುದನ್ನ ಶ್ರೀ ಮಂಜುನಾಥ ಸ್ವಾಮಿಯೇ ಮಾಡಿಸುತ್ತಿರ್ಬೇಕು, ರಾಜಾಜ್ಞೆ ಆಗಿಬಿಟ್ಟಿದೆ, ಸತ್ಯ ಹೊರಬರಲು ಸಮಯಾವಕಾಶ ಬೇಕಿದೆ ಅಂತ ಹೇಳಿ ಮಾತು ಮುಗಿಸಿದ್ದಾರೆ. ಒಟ್ಟಿನಲ್ಲಿ ಎಸ್ಐಟಿ ತನಿಖೆ ಒಂದು ಕಡೆ ಬಿರುಸುಗೊಂಡಿದ್ರೆ ಮತ್ತೊಂದು ಕಡೆ ಕೋಡಿಮಠದ ಶ್ರೀಗಳ ಭವಿಷ್ಯ ಈ ಪ್ರಕರಣದ ಬಗ್ಗೆ ಇನ್ನಷ್ಟು ಕುತೂಹಲ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.